ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆಯು ತನ್ನ ಚಂದಾದಾರರಿಗೆ ಮಹತ್ವದ ಸುದ್ದಿಯೊಂದನ್ನು ನೀಡಿದೆ. ಆಟೋ ಕ್ಲೈಮ್ ಸೆಟಲ್ಮೆಂಟ್ ಸೌಲಭ್ಯವನ್ನು ಮತ್ತಷ್ಟು ಉದ್ದೇಶಗಳಿಗೆ ವಿಸ್ತರಿಸಿದೆ. ಅಲ್ಲದೆ ಕ್ಷಣ ಮಾತ್ರದಲ್ಲಿ ಹಣ ಡ್ರಾ ಮಾಡಬಹುದು. ಅದು ಹೇಗೆ ಅಂತ ಹೇಳ್ತೀವಿ, ಸ್ಟೋರಿ ನೋಡಿ.
ಶುಭ ಸುದ್ದಿ ನೀಡಿದ EPFO. EPFO ಮಹತ್ವದ ಸುದ್ದಿಯೊಂದನ್ನ ನೀಡಿದೆ. ಆಟೋ ಕ್ಲೈಮ್ ಸೆಟಲ್ಮೆಂಟ್ ಸೌಲಭ್ಯವನ್ನ ಈಗ ಶಿಕ್ಷಣ, ಮದುವೆ ಮತ್ತು ವಸತಿ ಉದ್ದೇಶಗಳಿಗೂ ವಿಸ್ತರಿಸುವುದಾಗಿ ಸಂಸ್ಥೆ ತಿಳಿಸಿದೆ. ಈ ನಿರ್ಧಾರದಿಂದ ಯಾವುದೇ ಮಾನವ ಹಸ್ತಕ್ಷೇಪ ಇಲ್ಲದೆ IT ವ್ಯವಸ್ಥೆಯ ಮೂಲಕವೇ ಇಂತಹ ಕ್ಲೈಮ್ಗಳು ಸ್ವಯಂಚಾಲಿತವಾಗಿ ಪ್ರಕ್ರಿಯೆಗೊಳ್ಳಲಿವೆ. ಇದರಿಂದ ಪಿಎಫ್ ಕ್ಲೈಮ್ ಪ್ರಕ್ರಿಯೆ ಸುಲಭವಾಗಲಿದೆ. ಈ ಹಿಂದೆ 2020ರ ಏಪ್ರಿಲ್ನಲ್ಲಿ ಅನಾರೋಗ್ಯದ ಚಿಕಿತ್ಸೆಯ ಉದ್ದೇಶಕ್ಕಾಗಿ ಕ್ಲೈಮ್ ಇತ್ಯರ್ಥದ ಸ್ವಯಂ ಮೋಡ್ ಅನ್ನ ಪರಿಚಯಿಸಲಾಗಿತ್ತು. ಈಗ ಇಪಿಎಫ್ ಯೋಜನೆ 1952ರ ಪ್ಯಾರಾ 68K ಮತ್ತು 68B ಅಡಿಯಲ್ಲಿ ಎಲ್ಲಾ ಕ್ಲೈಮ್ಗಳಿಗೆ ಆಟೋ ಕ್ಲೈಮ್ ಸೆಟಲ್ಮೆಂಟ್ ಸೌಲಭ್ಯವನ್ನ ವಿಸ್ತರಿಸಲಾಗಿದೆ. ಇದಲ್ಲದೆ ಕ್ಲೈಮ್ ಮಿತಿಯನ್ನ ಕೂಡ ದ್ವಿಗುಣಗೊಳಿಸಲಾಗಿದೆ. ಇನ್ನು ಅನಾರೋಗ್ಯ ಸಂಬಂಧಿತ ಕ್ಲೈಮ್ ಮಿತಿಯನ್ನ 50,000 ರೂಪಾಯಿಯಿಂದ 1 ಲಕ್ಷ ರೂಪಾಯಿಗೆ ಹೆಚ್ಚಿಸಲಾಗಿದೆ ಎಂದು ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ. ಶಿಕ್ಷಣ, ಮದುವೆ, ವಸತಿ ಉದ್ದೇಶಗಳಿಗಾಗಿ ವಿಸ್ತರಣೆ. ವಸತಿ, ಮದುವೆ ಮತ್ತು ಶಿಕ್ಷಣದ ಉದ್ದೇಶಗಳಿಗಾಗಿ ಆಟೋ ಕ್ಲೈಮ್ ವ್ಯಾಪ್ತಿಯನ್ನ ವಿಸ್ತರಣೆ ಮಾಡಿರೋದ್ರಿಂದ ಅನೇಕ ಸದಸ್ಯರಿಗೆ ತಮ್ಮ ಹಣವನ್ನ ಕಡಿಮೆ ಅವಧಿಯಲ್ಲಿ ನೇರವಾಗಿ ಪಡೆಯಲು ಸಹಾಯ ಮಾಡಲಿದೆ. ಇದು ಅವರ ಶಿಕ್ಷಣ, ಮದುವೆ, ವಸತಿ ಉದ್ದೇಶದ ವೆಚ್ಚಗಳನ್ನ ತ್ವರಿತವಾಗಿ ಪೂರೈಸಲು ನೆರವಾಗಲಿದೆ ಎಂದು EPFO ಹೇಳಿದೆ. ಇನ್ನು ಪ್ರಸಕ್ತ ವರ್ಷದಲ್ಲಿ ಸುಮಾರು 2.25 ಕೋಟಿ EPFO ಸದಸ್ಯರು ಈ ಸೌಲಭ್ಯದ ಪ್ರಯೋಜನಗಳನ್ನ ಪಡೆದುಕೊಳ್ಳುವ ನಿರೀಕ್ಷೆ ಇದೆ. 2023-24ನೇ ಹಣಕಾಸು ವರ್ಷದಲ್ಲಿ EPFO ಸುಮಾರು 4.45 ಕೋಟಿ ಕ್ಲೈಮ್ಗಳನ್ನ ಪ್ರಕ್ರಿಯೆಗೊಳಿಸಿತ್ತು. ಇದರಲ್ಲಿ 60% ಅಥವಾ 2.84 ಕೋಟಿ ಕ್ಲೈಮ್ಗಳು ಮುಂಗಡ ಕ್ಲೈಮ್ಗಳಾಗಿವೆ. ಈ ವರ್ಷದಲ್ಲಿ ಇತ್ಯರ್ಥಪಡಿಸಲಾದ ಒಟ್ಟು ಮುಂಗಡ ಕ್ಲೈಮ್ಗಳಲ್ಲಿ ಸುಮಾರು 89.5 ಲಕ್ಷ ಕ್ಲೈಮ್ಗಳನ್ನ ಆಟೋ ಮೋಡ್ ಬಳಸಿ ಪ್ರಕ್ರಿಯೆಗೊಳಿಸಲಾಗಿದೆ. ಇನ್ನು EPFO ವಿಸ್ತೃತ ಆಟೋ ಕ್ಲೈಮ್ ಸೌಲಭ್ಯವನ್ನ 2024ರ ಮೇ 6ರಿಂದಲೇ ಭಾರತದಾದ್ಯಂತ ಪರಿಚಯಿಸಲಾಗಿದೆ ಮತ್ತು ಅಂದಿನಿಂದ ನಿವೃತ್ತಿ ನಿಧಿ ಸಂಸ್ಥೆಯು 13,011 ಪ್ರಕರಣಗಳಿಗೆ ಸಂಬಂಧಿಸಿದಂತೆ 45.95 ಕೋಟಿ ಮೊತ್ತವನ್ನ ಪ್ರಕ್ರಿಯೆಗೊಳಿಸಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.